ಚನ್ನಪಟ್ಟಣದಲ್ಲಿ bamul election ಅಲ್ಲಿ ಮತಗಳ್ಳತನ ಮಾಡಿದ್ದಾರೆ, ಹೈಜಾಕ್ ಮಾಡಿದ್ದಾರೆ ಅನ್ನೋ ಒಂದು ಮಾತುಗಳು ಕೂಡ ಇದೆ.
ಬೆಳಿಗ್ಗೆ 8 ಗಂಟೆಗೆ ಚುನಾವಣೆ, ರಾತ್ರಿ 9 ಗಂಟೆಗೆ 25 ಜನ 27 ಜನನೋ ಡಿಸ್ಕ್ವಾಲಿಫಿಕೇಶನ್. ಮಾನ್ಯ ಲಿಂಗೇಶ್ ಕುಮಾರ್, ನಮ್ಮ ಮಾಜಿ ಲೋಕಸಭಾ ಸದಸ್ಯರಾದ DK Suresh ಮತ್ತು DK Shivakumar ಸೇರ್ಕೊಂಡು ರಾಮನಗರ ಜಿಲ್ಲೆಯಲ್ಲಿ ಮಾಡಿರ್ತಕ್ಕಂತಹ ದುರಾಡಳಿತಕ್ಕೆ ಮತ್ತೊಂದು ಸಾಕ್ಷಿ, ಅದರ ಮುಂದುವರಿದ ಭಾಗವೇ ಈ ರೀತಿ ಮತಗಳ್ಳತನ ಮಾಡಿರ್ತಕ್ಕಂಥ. ಮತಗಳ್ಳತನದ ಬಗ್ಗೆ ಮಾತಾಡುವ ಯಾವುದೇ ನೈತಿಕವಾದ ಹಕ್ಕು ವಿರೋಧ ಪಕ್ಷದ ನಾಯಕರಾದ ರಾಹುಲ್ ಗಾಂಧಿ ಅವರಿಗೆ ಇಲ್ಲ. ರಾಜಕಾರಣದಲ್ಲಿ ಅತಿ ಹೆಚ್ಚು ಮತಗಳ್ಳತನವನ್ನು ಮಾಡಿದರೆ ಅದು ಕಾಂಗ್ರೆಸ್ ಪಕ್ಷ.
ಬಟ್ ಕಾಂಗ್ರೆಸ್ ಪಕ್ಷದವರೇ ಇವತ್ತು ಮತಗಳ್ಳತನ ಆರೋಪವನ್ನ ಬಿಜೆಪಿ ಮೇಲೆ ಹೊರಿಸ್ತಾ ಇದ್ದಾರಲ್ಲ.
135 ಸೀಟ್ ಬಂದಾಗ ಕರ್ನಾಟಕದಲ್ಲಿ ಯಾಕೆ ನೀವು ವಿರೋಧ ಮಾಡಿಲ್ಲ? ಮತಗಳ್ಳತನ ಆಗಿದೆ ನಿಮ್ದಂದ್ರೆ ನೀವು ಮತಗಳ್ಳತನ ಮಾಡಿ ಗೆದ್ರ? ಚುನಾವಣಾ ಅಕ್ರಮಗಳನ್ನು ಮಾಡೋದ್ರಲ್ಲಿ ಎಕ್ಸ್ಪರ್ಟ್ಸ್ ಯಾರಾದರೂ ಈ ದೇಶದಲ್ಲಿದ್ದರೆ ಅದು ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಪಕ್ಷದ ನಾಯಕರುಗಳು.
ಸಿಎಂ ಸಿದ್ದರಾಮಯ್ಯನವರು ಬಾದಾಮಿ ಕ್ಷೇತ್ರದಲ್ಲಿ ಮತಗಳ್ಳತನವನ್ನ ಮಾಡಿನೇ ಅವರು ಗೆದ್ದಿದ್ದು, ಇಲ್ಲಾಂದ್ರೆ ಗೆಲ್ಲಲಿಕ್ಕೆ ಆಗ್ತಿರ್ಲಿಲ್ಲ ಅನ್ನೋ ಒಂದು ಹೇಳಿಕೆಯನ್ನ ಕೂಡ ಪಾಸ್ ಮಾಡ್ತಾರೆ.
ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ 60ರಿಂದ 80 ಕ್ಷೇತ್ರಗಳಿಗೆ 5,000 ರೂಪಾಯಿ ಒಂದು ಟೋಕನ್ ಕಾರ್ಡ್ ಕೊಟ್ಟು ಗೆದ್ರಲ್ಲ ನೀವು, ಚುನಾವಣಾ ಅಕ್ರಮ ಅಲ್ವಾ ಅದು?
ರಾಹುಲ್ ಗಾಂಧಿ ಅವರು ಕೈಯಲ್ಲಿ ಸಂವಿಧಾನ ಬುಕ್ಕನ್ನ ಇಟ್ಕೊಂಡು ಇವರು ವಿರೋಧ ಪಕ್ಷದವರು ಸಂವಿಧಾನಕ್ಕೆ ಅವಮಾನ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ.
ಸಂವಿಧಾನವನ್ನು ದುರ್ಬಳಕೆ ಮಾಡಿಕೊಂಡಂಥವ್ರು ಕಾಂಗ್ರೆಸ್ ಪಕ್ಷ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಮಸ್ಕಾರ ಕರ್ನಾಟಕ, ನೀವು ನೋಡ್ತಾ ಇದ್ದೀರಾ Karnataka TV. ಇದು Karnataka TVಯ ಸ್ಪೆಷಲ್ ಪಾಡ್ಕಾಸ್ಟ್ ಆಗಿದೆ. ನಾನು ರಂಜಿತಾ ರೇವಣ್ಣ. ಸೊ ರಾಜ್ಯ ಅಲ್ಲ, ರಾಷ್ಟ್ರ ಮಟ್ಟದಲ್ಲಿ ಚರ್ಚೆ ಆಗ್ತಿರುವಂಥ ವಿಚಾರ ಅಥವಾ ಕಾಂಗ್ರೆಸ್ ನಾಯಕರಾಗಿರುವಂಥ ರಾಹುಲ್ ಗಾಂಧಿ ಅವರು ಮಾಡ್ತಿರುವಂಥ ಆರೋಪ ಮತಗಳ್ಳತನ ಆಗಿದೆ ಅಂತ. ಈ ಬಗ್ಗೆ ಬೆಂಗಳೂರಿನಲ್ಲೂ ಬಹಳಷ್ಟು ಪ್ರತಿಭಟನೆಯನ್ನ ಮಾಡ್ತಾರೆ. ಅದಾದ ನಂತರ ಈಗಲೂ ಕೂಡ ಬಹಳಷ್ಟು ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ಚುನಾವಣೆ ಆಯೋಗ ಕೂಡ ಏನು ಉತ್ತರ ಕೊಡ್ಬೇಕು ಅದನ್ನು ಕೂಡ ಉತ್ತರ ಕೊಡ್ತು. ಸೊ ಈ ರೀತಿಯಾಗಿ ಮತಗಳ್ಳತನ ಆರೋಪ ಅನ್ನೋದು ಚರ್ಚೆಗಳಾಗ್ತಾ ಇದೆ ಒಂದು ಕಡೆ. ಆದ್ರೆ ಇನ್ನೊಂದು ಕಡೆ DCM DK Shivakumar ಅವರ ಚನ್ನಪಟ್ಟಣ ಅಲ್ಲಿ bamul election ಅಲ್ಲಿ ಅವರದೇ ಪಕ್ಷದವರು ಮತಗಳ್ಳತನ ಮಾಡಿದ್ದಾರೆ ಅನ್ನೋ ಒಂದು ಆರೋಪ ಕೂಡ ಇದೆ. ಸೊ ಇದು ನಿಜಕ್ಕೂ ಕೂಡ ಆರೋಪ ಆಯ್ತಾ? ಏನೆಲ್ಲ ಆಯ್ತು ಆ bamul election ಅಲ್ಲಿ? ಅವರ ಒಂದು ಪಕ್ಷದ ಈ ಒಂದು ತಪ್ಪನ್ನ ಮುಚ್ಚಾಕುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ಬಗ್ಗೆ ಎಲ್ಲ ಮಾತನಾಡ್ತಾ ಹೋಗೋಣ. ಈ ಬಗ್ಗೆ ಮಾತನಾಡೋದಕ್ಕೆ ಇವತ್ತು ನಮ್ಮೊಟ್ಟಿಗೆ ಇದ್ದಾರೆ JDS ವಕ್ತಾರರು ಆಗಿರುವಂತ Pradeep Kumar ಅವರು. ಬನ್ನಿ, ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಸರ್ ನಮಸ್ತೆ. ಸರ್, ನಾನು ಸ್ಟಾರ್ಟಿಂಗ್ ಅಲ್ಲೇ ಹೇಳ್ಬಿಟ್ಟೆ, ರಾಹುಲ್ ಗಾಂಧಿ ಅವರು ಮಾಡ್ತಿರುವಂಥ ಆರೋಪ ಅಥವಾ ಕಳೆದ ಒಂದು ತಿಂಗಳಿಂದನೂ ಕೂಡ ಚರ್ಚೆಯಲ್ಲಿದೆ ಇದು ಮತಗಳತನ ಆರೋಪ. ಬಟ್ ಆದರೆ ಅವರದೇ ಪಕ್ಷದವರು ಕರ್ನಾಟಕದಲ್ಲಿ ಚನ್ನಪಟ್ಟಣದಲ್ಲಿ bamul election ಅಲ್ಲಿ ಮತಗಳತನ ಮಾಡಿದ್ದಾರೆ, ಹೈಜಾಕ್ ಮಾಡಿದ್ದಾರೆ ಅನ್ನೋ ಒಂದು ಮಾತುಗಳು ಕೂಡ ಇದೆ. ಸೊ ಈ ಬಗ್ಗೆ ಏನ್ ಮಾತನಾಡ್ತೀರಾ?
ಕರೆಕ್ಟ್, ನೀವು ಕೇಳಿದ ಪ್ರಶ್ನೆ ಕರೆಕ್ಟ್ ಇದೆ.
ಮತಗಳ್ಳತನದ ಬಗ್ಗೆ ಮಾತಾಡುವ ಯಾವುದೇ ನೈತಿಕವಾದ ಹಕ್ಕು ವಿರೋಧ ಪಕ್ಷದ ನಾಯಕರಾದ ರಾಹುಲ್ ಗಾಂಧಿಯವರಿಗೆ ಇಲ್ಲ. ಕಾರಣ, ಕಳೆದ 70 ವರ್ಷದ ಸ್ವತಂತ್ರಾನಂತರದ ಸುದೀರ್ಘ ರಾಜಕಾರಣದಲ್ಲಿ ಅತಿ ಹೆಚ್ಚು ಮತಗಳ್ಳತನವನ್ನು ಮಾಡಿದರೆ ಅದು ಕಾಂಗ್ರೆಸ್ ಪಕ್ಷ. ಅದರ ಮುಂದುವರಿದ ಭಾಗವಾಗಿ ಇತ್ತೀಚೆಗೆ ಚನ್ನಪಟ್ಟಣದ bamul ಚುನಾವಣೆಯಲ್ಲಿ ನಡೆದಂತಹ ಚುನಾವಣೆಯಲ್ಲಿ ಮಾಡಿದಂಥ ಚುನಾವಣಾ ಅಕ್ರಮ. ಚುನಾವಣೆ ಪ್ರಾರಂಭ ಆಗುವುದಕ್ಕಿಂತ 3 ತಿಂಗಳು 4 ತಿಂಗಳು ಮೊದಲೇ ಚುನಾವಣೆಗೆ ಏನು ಅರ್ಹರಾಗಿದ್ದಂಥ ಮತದಾರರು ಅಂದರೆ ಹಾಲು ಉತ್ಪಾದಕ ಸಹಕಾರ ಸಂಘಗಳ ಅಧ್ಯಕ್ಷರುಗಳು ಅಲ್ಲಿ ಮತದಾನ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಅಂತಹ ಯಾರು JDS ಬೆಂಬಲಿತ ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷರುಗಳಿದ್ರೋ ಅಂಥ ಎಲ್ಲ ಸಹಕಾರ ಸಂಘಗಳಲ್ಲಿ ಬಹುತೇಕ ಸಹಕಾರ ಸಂಘಗಳನ್ನು ಡಿಸ್ಕ್ವಾಲಿಫಿಕೇಷನ್ ಮಾಡ್ತಕ್ಕಂಥ ಕೆಲಸವನ್ನು ಮಾನ್ಯ ಶಾಸಕರಾದಂಥ ಯೋಗೀಶ್ವರ್, ಗೆದ್ದಿರ್ತಕ್ಕಂಥ ಅಭ್ಯರ್ಥಿ ಲಿಂಗೇಶ್ ಕುಮಾರ್ ಮತ್ತು ವಿಶೇಷವಾಗಿ ನಮ್ಮ ಮಾಜಿ ಲೋಕಸಭಾ ಸದಸ್ಯರಾದ DK Suresh ಮತ್ತು DK Shivakumar ರವರು ಸೇರಿಕೊಂಡು ಡಿಸ್ಕ್ವಾಲಿಫಿಕೇಷನ್ ಮಾಡಿದ್ರು. ನಾವು ಕೆಲವೊಂದು ಪ್ರಕರಣಗಳಲ್ಲಿ ಹೈಕೋರ್ಟ್ಗೆ ಹೋಗಿ ಹೈಕೋರ್ಟಿಂದ ಸ್ಟೇ ತೆಗೆದುಕೊಂಡು ಬಂದು ಮತದಾನವನ್ನು ಮಾಡಿದ್ವಿ. ಎಂಥ ವಿಪರ್ಯಾಸ ಅಂತಂದರೆ, ಬೆಳಿಗ್ಗೆ ಚುನಾವಣೆ ನಡೀತಾ ಇದೆ, ಬೆಳಿಗ್ಗೆ 8 ಗಂಟೆಗೆ ಚುನಾವಣೆ, ಇನ್ನೊಂದು ದಿವಸ ಹೋಗಿ ವೋಟರ್ ಲಿಸ್ಟ್ ಕೊಡಿ ಅಂತ ಕೇಳ್ತೀವಿ, ವೋಟರ್ ಲಿಸ್ಟ್ ಕೊಡಲ್ಲ. ರಾತ್ರಿ 9 ಗಂಟೆಗೆ 25 ಜನ 27 ಜನನೋ ಡಿಸ್ಕ್ವಾಲಿಫಿಕೇಷನ್ ಮಾಡ್ತಾರೆ. ಬೆಳಿಗ್ಗೆ ಚುನಾವಣೆ 8 ಗಂಟೆ, ರಾತ್ರಿ 8 ಗಂಟೆಗೆ 27 ಜನ ಡಿಸ್ಕ್ವಾಲಿಫಿಕೇಷನ್
ಏಕಾಏಕಿ ಮಾಡುವಂಥದ್ದು.
ಏಕಾಏಕಿ. ನೋಟಿಸ್ ಇಲ್ಲ, ಇನ್ನೊಂದಿಲ್ಲ, ಏನೂ ಇಲ್ಲ. ಇದು DK Shivakumar ಮತ್ತು DK Suresh ರವರು ರಾಮನಗರ ಜಿಲ್ಲೆಯಲ್ಲಿ ಮಾಡಿರ್ತಕ್ಕಂತಹ ದುರಾಡಳಿತಕ್ಕೆ ಮತ್ತೊಂದು ಸಾಕ್ಷಿ. ಅದರ ಮುಂದುವರಿದ ಭಾಗವೇ ಈ ರೀತಿ ಮತಗಳ್ಳತನ ಮಾಡಿರ್ತಕ್ಕಂಥದ್ದು. ಮತದಾರರನ್ನೇ ಡಿಸ್ಕ್ವಾಲಿಫಿಕೇಶನ್ ಮಾಡಿ ಚುನಾವಣೆಯನ್ನು ಮಾಡಿದಂತಹ ಕೀರ್ತಿ ಇದ್ದರೆ ಅದು DK Suresh ಮತ್ತು DK Shivakumar ಸಲ್ಲುತ್ತೆ. DK Shivakumar ಅವರ ಪೂರ್ಣ ಅವರ ಸುದೀರ್ಘ ರಾಜಕೀಯ ಜೀವನವನ್ನು ನೋಡಿದ್ರೆ ಇವತ್ತಿಗೂ ನೀವು ಕನಕಪುರದಲ್ಲಿ ಚುನಾವಣಾ ಅಕ್ರಮ ಹೇಗಾಗಿದೆ, ಮತಗಳ್ಳತನ ಹೇಗಾಗಿದೆ ಅಂತ ತನಿಖೆ ಏನಾದರೂ ಪ್ರಾರಂಭ ಆದರೆ ಕನಕಪುರದಿಂದ ಮಾಡಲಿ. ಈ ಹಿಂದೆ ಲೋಕಸಭಾ ಸದಸ್ಯರಾಗಿ ಶ್ರೀಮಾನ್ ದೇವೇಗೌಡರ ವಿರುದ್ಧ ಸ್ಪರ್ಧೆ ಮಾಡಿದ್ದಾಗ ಪಕ್ಕದ ಬಾರ್ಡ್ರು ತಮಿಳುನಾಡಿಂದ ಬಸ್ಗಳಲ್ಲಿ ತುಂಬ್ಕೊಬಂದು ಜನವನ್ನು ಕರ್ಕೊಬಂದಿದ್ರು ಫೇಕ್ ವೋಟರ್ಸ್ನ. ಅವತ್ತು ಜನ ರಸ್ತೆಗಿಳಿದು ಅವ್ರನ್ನೆಲ್ಲ ಒಂದು ಚೌಟ್ರಿಲಿ ಕೂಡಾಕಿ ಬಟ್ಟೆ ಬಿಚ್ಚಿ ಕುಣಿಸಿದ್ರು. ಅದ್ರ ಬಗ್ಗೆ ಮಾತಾಡ್ತಾರಾ DK Shivakumar? ಚರ್ಚೆಗೆ ಬನ್ನಿ, ನೀವು ಮತಗಳ್ಳತನ ಬಗ್ಗೆ ಮಾತಾಡ್ತಾ ಇದ್ರಲ್ಲ.
ನೀವು ಅಧಿಕಾರದಲ್ಲಿದ್ದಾಗ ಚುನಾವಣಾ ಮತದಾರರ ಪಟ್ಟಿ ಇತ್ತಲ್ಲ, ಆ ಮತದಾರರ ಪಟ್ಟಿಲಿ ಆಗಿರ್ತಕ್ಕಂಥ ಲೋಪಗಳನ್ನೇ ಇನ್ನೂ ಸರಿಪಡಿಸೋಕ್ಕಾಗ್ತಾ ಇಲ್ಲ. ಅದು ನೀವು ಅಧಿಕಾರದಲ್ಲಿದ್ದು ಮಾಡಿದಂತಹ, ನಿಮ್ಮ ಪಕ್ಷ ಅಧಿಕಾರದಲ್ಲಿದ್ದು ಮಾಡಿದಂಥ ತಪ್ಪುಗಳು. ಇವತ್ತೇನು ತೋರಿಸಿದ್ರಲ್ಲ, ಏಜ್ ಇಲ್ಲ, ಕೆಲವು ಯಾವುದ್ರಲ್ಲೋ ಮನೆ ನಂಬರ್ ಇಲ್ಲ, ಕೆಲವ್ರ ನಂಬರಲ್ಲಿ ಅಡ್ರೆಸ್ ಇಲ್ಲ, ತೋರಿಸಿದ್ರಲ್ಲ, ಇದೆಲ್ಲವೂ ಕೂಡ ನಿಮ್ಮ ಕಾಲದಲ್ಲಿ ಆಗಿರ್ತಕ್ಕಂಥ ತಪ್ಪುಗಳೇ. ನೀವು ಚುನಾವಣಾ ಅಕ್ರಮಗಳನ್ನು ಮಾಡಿದ್ರಿಂದನೇ ಈ ರೀತಿಯ ಚುನಾವಣಾ ರಾಜಕಾರಣದಲ್ಲಿ ಗೆದ್ಕ ಬಂದಿರೋದು. ಈ ಕ್ಷಣಕ್ಕೂ ನನ್ನ ಪ್ರಕಾರ 15,000ರಿಂದ 20,000 ಫೇಕ್ ವೋಟರ್ಸ್ ಇದ್ದಾರೆ Kanakapura ಒಂದರಲ್ಲೇ. ತನಿಖೆ ಆಗಬೇಕು.
ಅಂದ್ರೆ ಚನ್ನಪಟ್ಟಣ ಅಷ್ಟೇ ಅಲ್ಲ, ಕನಕಪುರದಲ್ಲೂ ಕೂಡ ಈ ರೀತಿಯಾಗಿ ಆಗಿದೆ ಅಂತ ಹೇಳ್ತಿದ್ದಾರೆ.
ಖಂಡಿತ ಖಂಡಿತ ನೀವು ಗೆಲ್ತಾ ಇರೋದೇ ಅಕ್ರಮವಾಗಿ, ಮತಗಳ್ಳತನದಿಂದನೇ ಗೆಲ್ತಾ ಇರೋದು ನೀವು.
ಯಾಕೆ ಈ ವಿಚಾರಗಳೆಲ್ಲ ಆಚೆ ಬರ್ತಿಲ್ಲ ಹಾಗಾದ್ರೆ?
ಆದರೆ ನೋಡಿ, ತಾವೇ ತಪ್ಪು ಮಾಡಿ ತಾವು ಅಧಿಕಾರವನ್ನು ಅನುಭವಿಸಿ, ಈಗ ಲೋಕಸಭೆ ಚುನಾವಣೆ ನಡೆದಾಗ ಸಮಯದಲ್ಲಿ ನಿಮ್ಮದೇ ಪಕ್ಷ ಅಧಿಕಾರದಲ್ಲಿತ್ತು, ನೀವೇ ಅಧಿಕಾರದಲ್ಲಿದ್ರಿ. ತಹಸೀಲ್ದಾರರು, ಅಲ್ಲಿರ್ತಕ್ಕಂಥ election ಆಫೀಸರ್ಸ್ ಎಲ್ಲ ನಿಮ್ಮ ಹೇಳ್ದಂಗೆ ಕೇಳ್ತಕ್ಕಂಥವ್ರು. Election ಆಫೀಸ್ಗೆ ಬೇರೆ ಯಾವುದೋ ಆಫೀಸರ್ಸ್ಗಳು ಬರಲ್ಲ, ರಾಜ್ಯ ಸರ್ಕಾರದ ಅಧಿಕಾರಿಗಳು. Election ಆಫೀಸ್ಗೆ ಬೇರೆ ಆಫೀಸರ್ ಏನು ಸೆಂಟ್ರಲ್ ಗೌರ್ಮೆಂಟಿಂದ ಬರ್ತಾರಾ? ಇಲ್ಲ, ರಾಜ್ಯ ಸರ್ಕಾರಗಳೇ ಡೆಪ್ಯೂಟ್ ಮಾಡ್ತಕ್ಕಂಥ ಅಧಿಕಾರಿಗಳು. ಒಂದು ಇಲಾಖೆಯಿಂದ ಇನ್ನೊಂದು ಇಲಾಖೆಗೆ ಡೆಪ್ಯೂಟ್ ಮಾಡ್ತಾರೆ. ಆ ಇಲಾಖೆ ಅಧಿಕಾರಿಗಳೇ ನಿಮ್ಮ ಅಧಿಕಾರಿಗಳೇ ಮಾಡಿರ್ತಕ್ಕಂಥದ್ದು. ಮತ್ತೆ ಆವಾಗ ಯಾಕೆ ನೋಡ್ಕೊಳ್ಳಿಲ್ಲ? ಆದರೆ ಸುಳ್ಳನ್ನು ಹೇಳಬಾರ್ದು. ನೀವು ಚುನಾವಣಾ ಆಯೋಗದ ಮೇಲೆ ಏನು ನೀವು ಚುನಾವಣಾ ಅಕ್ರಮದ ಬಗ್ಗೆ ಮಾತಾಡ್ತಾ ಇದ್ರಿ, ನಿಮ್ಮ ನಿಲುವು ತಪ್ಪಿದೆ. ಫಸ್ಟು ನೀವೇ ತಪ್ಪು ಮಾಡಿರ್ತಕ್ಕಂಥದ್ದು. ಈ ದೇಶದಲ್ಲಿ ಚುನಾವಣಾ ಅಕ್ರಮಗಳನ್ನು, ಚುನಾವಣಾ ಅಧಿಕಾರಿಗಳನ್ನು, ಚುನಾವಣೆ ಕಾರ್ಯಾಲಯಗಳನ್ನು ದುರುಪಯೋಗ ಪಡಿಸ್ಕೊಂಡಿದ್ರೆ ಅದು ಕಾಂಗ್ರೆಸ್ ಪಕ್ಷ.
ಬಟ್ ಕಾಂಗ್ರೆಸ್ ಪಕ್ಷದವರೇ ಇವತ್ತು ಮತಗಳ್ಳತನ ಆರೋಪವನ್ನ ಬಿಜೆಪಿ ಮೇಲೆ ಹೊರಿಸ್ತಾ ಇದ್ದಾರಲ್ಲ.
ಈಗ 135 ಸೀಟ್ ಬಂದಾಗ ಕರ್ನಾಟಕದಲ್ಲಿ ಯಾಕೆ ನೀವು ವಿರೋಧ ಮಾಡಲಿಲ್ಲ? ಮತಗಳತನ ಇದೆ ನಿಮ್ದಂದ್ರೆ ನೀವು ಮತಗಳತನ ಮಾಡಿ ಗೆದ್ರಾ? ನೀವು ಕರ್ನಾಟಕದಲ್ಲಿ 8 ಸೀಟ್ ಗೆದ್ದಿದ್ರಲ್ಲ ಲೋಕಸಭೆ ಚುನಾವಣೆ, ಅವು ಮತಗಳತನ ಮಾಡಿ ಗೆದ್ದಿರಿದ್ರಾ? ಈಗ ಬೈ ಎಲೆಕ್ಷನಲ್ಲಿ ಗೆದ್ರಲ್ಲ ಅಂದರೆ ನೀವು ಮತಗಳತನ ಮಾಡಿ ಗೆದ್ದಿರೋದಾ? ನೀವು ಉತ್ತರ ಹೇಳಿ. ಒಂದಕ್ಕೆ ಸರಿ ಒಂದಕ್ಕೆ ತಪ್ಪು ಅಂದರೆ ಹೇಗೆ?
ಎಲ್ಲೋ ಒಂದು ಕಡೆ ಅವ್ರ ತಪ್ಪನ್ನ ಮುಚ್ಚಾಕೊಂಡು ಬೇರೆ ತಪ್ಪನ್ನ ತೋರಿಸ್ತಾ ಇದ್ದಾರೆ ಅಂತನಾ ನಿಮ್ಮ ಮಾತಿನ ಅರ್ಥ?
ರಾಹುಲ್ ಗಾಂಧಿಯವರು ವಿರೋಧ ಪಕ್ಷವಾಗಿ ಕೆಲಸ ಮಾಡಲಿಕ್ಕೆ ಬೇಕಾದಷ್ಟು ವಿಷಯಗಳಿದೆ. ಈ ದೇಶದ ಅಸಂಖ್ಯಾತ ಸಮಸ್ಯೆಗಳಿದ್ದಾವೆ. ಕಾರ್ಮಿಕರ ಸಮಸ್ಯೆ ಇದೆ, ರೈತರ ಸಮಸ್ಯೆ ಇದೆ. ಇವತ್ತಿನ ಈ ಕಾಲಘಟ್ಟದಲ್ಲಿ ನೀವು ತೆಗೆದುಕೊಂಡು ಚರ್ಚೆ ಮಾಡಬೇಕಾದಂಥ ವಿಷಯಗಳನ್ನು ಹೊರತುಪಡಿಸಿ ಯಾವುದೋ ಬಿಹಾರ ಚುನಾವಣೆಯನ್ನು ದೃಷ್ಟಿಯಲ್ಲಿಟ್ಕೊಂಡು ನೀವು ಮಾಡೋದಲ್ಲ. ಅಲ್ಲಿ 52 ಲಕ್ಷನೋ 53 ಲಕ್ಷನೋ ಮತದಾರರನ್ನು ಕೈ ಬಿಟ್ಟಿದ್ದಾರೆ. ಕೈ ಬಿಟ್ಟಿದ್ದಾರೆ ಯಾಕೆ ಅಂತಂದರೆ ಅವರು ಆ ರಾಜ್ಯವನ್ನು ಬಿಟ್ಟು ಎಷ್ಟೋ ದಿವಸ ಹೋಗಿದ್ದಾರೆ, ಎಷ್ಟೋ ದಿವಸಗಳಾಗಿದೆ, ವರ್ಷಗಳಾಗಿದೆ. ಬಿಹಾರ ರಾಜ್ಯದಲ್ಲಿ ಆ ರಾಜ್ಯದಲ್ಲಿ ಸರಿಯಾದ ರೀತಿ ಒಂದು ಅಭಿವೃದ್ಧಿ ಆಗಿಲ್ಲ, ಅಲ್ಲಿ ಊಟಕ್ಕೆ ಬಟ್ಟೆಗೆ ಎಲ್ಲ ತೊಂದರೆ ಇದೆ. ಹಾಗಾಗಿ ಒಂದಷ್ಟು ಜನ ಬೇರೆ ಬೇರೆ ರಾಜ್ಯಗಳಿಗೆ ಹೋಗಿದ್ದಾರೆ, ಅವ್ರು ಬರ್ತಾ ಇಲ್ಲ ರಿಟರ್ನು. ಅವ್ರನ್ನ ನೀವು ವೋಟರ್ ಲಿಸ್ಟ್ ಇಳಿಸ್ಕೊಂಡ್ರೆ ಅವ್ರು ಇಲ್ಲೂ ವೋಟರ್ಸ್ ಆಗಿರ್ತಾರೆ. ಫಾರ್ ಎಕ್ಸಾಂಪಲ್, ಬಿಹಾರದಿಂದ ಕರ್ನಾಟಕಕ್ಕೆ ಬಂದಿದ್ದಾರೆ, ಕರ್ನಾಟಕದಲ್ಲೂ ವೋಟರ್ ಲಿಸ್ಟ್ ಸೇರಿಸ್ಕೊಂಡಿರ್ತಾರೆ, ಬಿಹಾರದಲ್ಲೂ. ಎರಡೆರಡು ಕಡೆ ಯಾಕೆ ಮತದಾರರ ಪಟ್ಟಿ?
ಆಗೋದಿಲ್ಲ, ಒಬ್ಬರಿಗೆ ಒಂದೇ ಮತ.
ಒಂದೇ ಮತ.
ಬಟ್ ಇದೆಲ್ಲದು
ನೀವು ಆ ಥರದ್ದು ಏನಾದರೂ ಚಾಲೆಂಜ್ ಮಾಡಿ ನೋಡಿ ಮೇಡಮ್. ಇದು ಬಹಳ ಮುಖ್ಯವಾಗಿ ಗಮನಿಸಬೇಕಾದ್ದೇನಪ್ಪ ಅಂದರೆ, ಕರಡು ಪ್ರತಿಯಿಂದ ಒಂದು ಕೊಡ್ತಾರೆ. ನಾವು ಚುನಾವಣೆಗಿಂತ ಮೊದಲೇ ಪೊಲಿಟಿಕಲ್ ಪಾರ್ಟಿ ಮೀಟಿಂಗನ್ನು ಕರೆದು ಪ್ರತಿ ಚುನಾವಣೆಗಿಂತ ಮೊದಲೇ ಅವರು ಒಂದು ಡ್ರಾಫ್ಟನ್ನು ಕೊಡ್ತಾರೆ.
ಹೌದು.
ಆ ಡ್ರಾಫ್ಟಲ್ಲಿ ನಿಮ್ದು ಏನಾದರೂ ಅಬ್ಜೆಕ್ಷನ್ಸ್ ಇದ್ದರೆ ಅಬ್ಜೆಕ್ಷನ್ ಹಾಕ್ಬೋದು. ನೀವು ಯಾಕೆ ಹಾಕಿದ್ರಿ ಅಬ್ಜೆಕ್ಷನ್ನು? ಇಲ್ಲ, ಅಬ್ಜೆಕ್ಷನು ಹಾಕ್ತೇನೆ. ಈ ಕ್ಷಣದವರೆಗೂ ನನಗೆ ಕಂಪ್ಲೇಂಟ್ ಕೊಟ್ಟರೋ ಇಲ್ಲೋ ಡೌಟ್, ಅವ್ರು ಕೊಟ್ಟಿಲ್ಲ ಈ ಕ್ಷಣದವರೆಗೂ. ಚುನಾವಣಾ ಆಯೋಗದಿಂದ ಅಫಿಡವಿಟ್ ಕೊಡಿ ಅಂತ ಕೇಳಿದ್ರು ಅವರು. ಅಫಿಡವಿಟ್ ಹಾಂ ಕೊಟ್ಟಿಲ್ಲ.
ಕೊಡ್ತೀನಿ ಅಂತ ಹೇಳಿದಾರ ಅವರು.
ಅಂದರೆ ನೀವು ಅಲ್ಲ ಒಂದು ಕಡೆ ತಪ್ಪಿಸ್ಕೊಳ್ಳೋ ಪ್ರಯತ್ನ ಪಡ್ತಾಯಿದ್ರಿ.
ಅದೇ ಮಾಡ್ತಾರೆ. ನಾನೀಗ ಚನ್ನಪಟ್ಟಣ bamul ಎಲೆಕ್ಷನ್ಗೆ ಬರ್ತೀನಿ. ಯಾಕಂತ ಹೇಳಿದ್ರೆ ಕೆಲವ್ರಿಗೆ ಆ ಮಾಹಿತಿನೇ ಗೊತ್ತಿಲ್ಲ. ಅಲ್ಲಿ ಎಷ್ಟು ಈಗ ನೀವು ಹೇಳಿದ್ರಿ ರಾತ್ರೋರಾತ್ರಿ ಡಿಸ್ಕ್ವಾಲಿಫಿಕೇಶನ್ ಮಾಡ್ಬಿಡ್ತಾರೆ ಅಂತ, ಆವಾಗ ಜನ ಕೇಳಲಿಲ್ವಾ? ಮತ್ತು ಯಾವ ಕಾರಣ ಕೊಟ್ಟು ಡಿಸ್ಕ್ವಾಲಿಫಿಕೇಶನ್ ಮಾಡಿದ್ರು? ಅಕಸ್ಮಾತ್ ಅದಾಗಿಲ್ಲ ಅಂತ ಹೇಳಿದ್ರೆ ಅಧಿಕಾರಕ್ಕೆ ಬರ್ತಿರ್ಲಿಲ್ವಾ ಅವರು?
ಮೊದಲು ಏನಾಯಿತು, ಮೊದಲು ಇನಿಷಿಯಲಾಗೆ ನೋಟಿಸ್ ಕೊಟ್ಟರು. ನಾವು ನೋಟಿಸ್ ಚಾಲೆಂಜ್ ಮಾಡಿ ಹೈಕೋರ್ಟ್ಗೆ ಹೋದ್ವಿ. ಹೈಕೋರ್ಟಲ್ಲಿ ಸ್ಟೇ ಆಯಿತು. ಹೈಕೋರ್ಟಲ್ಲಿ ಸ್ಟೇ ಆಯಿತು. ಮೊದಲು 8 ಹಲವು ಸಹಕಾರ ಸಂಘಗಳನ್ನು ಡಿಸ್ಕ್ವಾಲಿಫೈ ಮಾಡಿದ್ರು. ಆ ಡಿಸ್ಕ್ವಾಲಿಫಿಕೇಷನ್ನ ಚಾಲೆಂಜ್ ಮಾಡಿ ಹೈಕೋರ್ಟ್ಗೆ ಹೋದಾಗ ಹೈಕೋರ್ಟು ಸ್ಟೇ ಮಾಡ್ತು. ಅದಕ್ಕೆ ಏನು ಮಾಡಿದ್ರು, ನೋಟಿಸ್ ಕೊಟ್ಟರೆ ಸ್ಟೇ ತಗೋತಾರೆ ಅಂತೇಳಿ ನೋಟಿಸನ್ನೇ ಕೊಡದೇನೆ ಡಿಸ್ಕ್ವಾಲಿಫಿಕೇಶನ್ ಮಾಡಿದ್ರು. ರಾತ್ರೋರಾತ್ರಿ ಆದೇಶಗಳನ್ನು ಮಾಡಿದ್ರು. ಇದು DK Shivakumar ಮತ್ತು DK Suresh ರವರ ಮೇಲುಸ್ತುವಾರಿಯಲ್ಲಿ ನಡೆದಂತಹ ಚುನಾವಣಾ ಕ್ರಮ.
ಇದಕ್ಕೆಲ್ಲ ಸಾಕ್ಷಿಗಳಿದ್ರು ಕೂಡ ಯಾಕೆ ಕ್ರಮ ಹಾಕ್ತಿಲ್ಲ?
ಖಂಡಿತ ಸಾಕ್ಷಿಗಳಿದೆ. ಈ ಬಗ್ಗೆ ಕೋರ್ಟ್ ಮೆಟ್ಲೆತ್ತಿದ್ದೀವಿ, ಈ ಬಗ್ಗೆ ಪ್ರೆಸ್ ಮೀಟ್ ಮಾಡಿದ್ದೀವಿ, ಈ ಬಗ್ಗೆ ಹೋರಾಟ ಮಾಡಿದ್ದೀವಿ. ಜನಕ್ಕೆ ಗೊತ್ತಿದೆ DK Suresh ಮತ್ತು DK Shivakumar ಅವರ ಈ ಚುನಾವಣಾ ಅಕ್ರಮಗಳು, ಅವ್ರು ನಡ್ಕೊಳ್ತಕ್ಕಂಥ ರೀತಿ, ಅವರು ದಬ್ಬಾಳಿಕೆ ಎಲ್ಲರೂ ಸಾರ್ವಜನಿಕವಾಗಿ ಗೊತ್ತಿದೆ. ಡೌಟೇ ಬೇಡಿ, ಜನಕ್ಕೆ ಮಾಹಿತಿ ಇದೆ. ಆದರೆ ಸಮಯ ಬಂದಾಗ ಕಲಿಸ್ತಾರೆ. ಕಲಿಸ್ಲಿಲ್ವ ಪಾಠ? ಒಂದು ಪಾಠ ಕಲಿಸಿದ್ದಾರೆ, ಇನ್ನು ಸಮಯ ಬಂದಾಗ ಇನ್ನೊಂದು ಪಾಠನೂ ಕಲಿಸ್ತಾರೆ.
ಈ ರೀತಿ ಮಾಡುವಂಥದ್ದು ಕಾನೂನು ಪ್ರಕಾರವೂ ತಪ್ಪಾಗಿದ್ರು ಕೂಡ ಸಾಕ್ಷಿಗಳಿದೆ ಅಂತ ಹೇಳ್ತಾ ಇದ್ದೀರಾ, ಬಟ್ ಯಾಕೆ ನ್ಯಾಯ ಸಿಗ್ತಿಲ್ಲ?
ಇಲ್ಲ, ಕೋರ್ಟಲ್ಲಿ ಸ್ಟೇ ಕೊಟ್ಟಿತ್ತು ಈ ಥರ ಮಾಡಿರೋದು. ಆದರೆ ಒಂದ್ಸರಿ ಚುನಾವಣೆ ರಿಸಲ್ಟ್ ಘೋಷಣೆ ಆದಮೇಲೆ ತಡೆ ಹಿಡಿಯೋಕ್ಕಾಗಲ್ಲ, ಅದನ್ನ ಚುನಾವಣಾ ಪಿಟಿಷನ್ನೇ ಚಾಲೆಂಜ್ ಮಾಡಬೇಕು. ಸೊ ಹಂಗಾಗಿ ಅದಾಗಿಲ್ಲ. ಆದರೆ ಈ ಕೋಆಪರೇಟಿವ್ ಸಂಘಗಳನ್ನು ದುರ್ಬಳಕೆ ಮಾಡಿರ್ತಕ್ಕಂಥದ್ದು ಸಂಘಗಳು ನೀವು ತುಮಕೂರಲ್ಲೂ ಆಗಿದೆ, ಮೈಸೂರಲ್ಲೂ ಆಗಿದೆ, ಎಲ್ಲ ಕಾಂಗ್ರೆಸ್ ಪಕ್ಷದವರೇ ಮಾಡಿದ್ದಾರೆ. ನೀವು ರಾಜಣ್ಣವರು ಒಂದು ಸ್ಟೇಟ್ಮೆಂಟ್ ನೋಡಿದ್ರಲ್ಲ ಒಂದ್ಸರಿ, ನಾನು ಅದೆಲ್ಲ ಹೆಂಗೆ ಮಾಡ್ತೀನಿ, ಅದು CMಗೆ ಗೊತ್ತಿಲ್ಲ, ನನಗೆ ಗೊತ್ತಿದೆ ಅದ್ರ ಬಗ್ಗೆ, ನನಗೆ ಯಾವ ರೀತಿ ಮಾಡಬೇಕು. ಎಲ್ಲ ಚುನಾವಣಾ ಅಕ್ರಮಗಳನ್ನು ಮಾಡೋದ್ರಲ್ಲಿ ಎಕ್ಸ್ಪರ್ಟ್ಸ್ ಯಾರಾದರೂ ಈ ದೇಶದಲ್ಲಿದ್ದರೆ ಅದು ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಪಕ್ಷದ ನಾಯಕರುಗಳು ಚುನಾವಣಾ ಅಕ್ರಮ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ಸ್, ಮತಗಳ್ಳತನ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ಸ್.
ಸಿಎಂ ಇಬ್ರಾಹಿಂ ಅವರು ಕೂಡ ಹೇಳ್ತಾರೆ, ಅಂದ್ರೆ ಒಂದು ಹೇಳಿಕೆಯನ್ನ ಕೊಟ್ಟಿರ್ತಾರೆ, ಸಿಎಂ ಸಿದ್ದರಾಮಯ್ಯನವರು ಬಾದಾಮಿ ಕ್ಷೇತ್ರದಲ್ಲಿ ಮತಗಳ್ಳತನವನ್ನ ಮಾಡಿನೇ ಅವರು ಗೆದ್ದಿದ್ದು, ಇಲ್ಲಾಂದ್ರೆ ಗೆಲ್ಲಲಿಕ್ಕೆ ಆಗ್ತಿರ್ಲಿಲ್ಲ ಅನ್ನೋ ಒಂದು ಹೇಳಿಕೆಯನ್ನ ಕೂಡ ಪಾಸ್ ಮಾಡ್ತಾರೆ.
ಖಂಡಿತ ಖಂಡಿತ ಸತ್ಯ ಅದು. ಅವತ್ತು ದುಡ್ಡು ಕೊಟ್ಟು ಪರ್ಚೇಸ್ ಮಾಡಿದ್ದಾರೆ. ನೀವು ಅದು ಬೇಡಿ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ 60ರಿಂದ 80 ಕ್ಷೇತ್ರಗಳಿಗೆ 5,000 ರೂಪಾಯಿ ಒಂದು ಟೋಕನ್ ಕಾರ್ಡ್ ಕೊಟ್ಟರಲ್ಲ, ಏನದು ಚುನಾವಣಾ ಅಕ್ರಮ ಅಲ್ವಾ? 5,000 ರೂಪಾಯಿ ಒಂದು ಟೋಕನ್ ಕಾರ್ಡ್ ಕೊಟ್ಟು ಗೆದ್ರಲ್ಲ ನೀವು, ಚುನಾವಣಾ ಅಕ್ರಮ ಅಲ್ವಾ ಅದು? ಒಂದು ಕಾರ್ಡ್ ಕೊಟ್ಟರಲ್ಲ, ಅದು ಏನದು? ಅದು ಮತಗಳ್ಳತನ ಅಲ್ವಾ? ಚೀಟಿಂಗ್ ಅಲ್ವಾ ಅದು? ನೀವು ಚುನಾವಣಾ ಆಗೋದ್ಮೇಲೆ ಆಪಾದನೆ ಮಾಡ್ತೀರಾ.
ಯಾಕೆ ಸಡನ್ ಆಗಿ ಈಗ ಅಂದ್ರೆ ರಾಹುಲ್ ಗಾಂಧಿ ಅವರು ಇಷ್ಟು ದಿನ ಸುಮ್ಮನೆ ಇದ್ದು ಈಗ ಮತಗಳ್ಳತನ ಆರೋಪ ಅನ್ನೋ ಒಂದು ವಿಚಾರವನ್ನ ಇಟ್ಕೊಂಡು ಈ ರೀತಿಯಾಗೆಲ್ಲ ಮಾಡ್ತಿರೋದು ಯಾವ ಕಾರಣಕ್ಕೆ ಅಂತ ಅನ್ಸುತ್ತೆ?
ರಾಹುಲ್ ಗಾಂಧಿಯವರು ವಿರೋಧ ಪಕ್ಷವಾಗಿ ಕೆಲಸ ಮಾಡಲಿಕ್ಕೆ ಬೇಕಾದಷ್ಟು ಸಮಸ್ಯೆಗಳಿದ್ದಾವೆ ಈ ದೇಶದಲ್ಲಿ. ಆ ಸಮಸ್ಯೆಗಳನ್ನು ಇಟ್ಕೊಂಡು ಲೋಕಸಭೆಯಲ್ಲಿ ಚರ್ಚೆ ಮಾಡಲಿ. ಆದರೆ ಇದನ್ನು ಚರ್ಚೆ ಮಾಡಬೇಡಿ ಅಂತ ಹೇಳಲ್ಲ ನಾನು. ಆದರೆ ನಿಮ್ಮ ಪಕ್ಷದ ತಪ್ಪನ್ನು ಫಸ್ಟು ಸರಿಪಡಿಸಿ, ನಿಮ್ಮ ಪಕ್ಷದವ್ರು ಮಾಡ್ತಾ ಇರ್ತಕ್ಕಂಥ ಚುನಾವಣಾ ಕ್ರಮಗಳನ್ನು ಸರಿಪಡಿಸಿ, ನಿಮ್ಮ ಪಕ್ಷದ ಅಧ್ಯಕ್ಷರಾದಂಥ DK Shivakumar ಅವರಿಗೆ ಹೇಳಿ ಫಸ್ಟು ಚುನಾವಣಾ ಅಕ್ರಮ ಮಾಡೋದು ನಿಲ್ಲಿಸಿ ಫಸ್ಟು ನೀವು. ನಾನು ಬೇರೆ ಕಡೆ ಚರ್ಚೆ ಮಾಡಬೇಕು ಅಂದರೆ ನೀವು ಚುನಾವಣಾ ಅಕ್ರಮ ಮಾಡೋದು ನಿಲ್ಲಿಸಿ ಅಂತ ತಮ್ಮ ಪಕ್ಷದ ನಾಯಕರುಗಳಿಗೆ ಚುನಾವಣಾ ಅಕ್ರಮ ಮಾಡದಂತೆ ಒಂದು ನಿರ್ದೇಶನವನ್ನು, ಒಂದು ಸಲಹೆಯನ್ನು ನೀವು ಕೊಡಿ, ಅಥವಾ ಒಂದು ಟ್ರೈನಿಂಗ್ ಕೊಟ್ಟರು ತುಂಬ ಒಳ್ಳೆಯದು. ದೇಶದ ಎಲ್ಲ ಕಾಂಗ್ರೆಸ್ ನಾಯಕರಿಗೆ ರಾಹುಲ್ ಗಾಂಧಿಯವರು ಮತಗಳ್ಳತನ ಮಾಡದ ಹಾಗೆ ಒಂದು ಸ್ಪೆಷಲ್ ಟ್ರೈನಿಂಗನ್ನು ಕೊಟ್ಟರೆ ತುಂಬ ಒಳ್ಳೆಯದು.
ರಾಹುಲ್ ಗಾಂಧಿ ಅವರು ಕೈಯಲ್ಲಿ ಸಂವಿಧಾನ ಬುಕ್ಕನ್ನ ಇಟ್ಕೊಂಡು ಎಲ್ಲ ಒಂದು ಕಡೆ ಇವರು ವಿರೋಧ ಪಕ್ಷದವರು ಸಂವಿಧಾನಕ್ಕೆ ಅವಮಾನ ಮಾಡ್ತಾ ಇದ್ದಾರೆ ಅಂತ ಹೇಳ್ತೀರಾ. ನೀವೇ ಹೇಳ್ತಾ ಇದ್ದೀರಾ ಇಲ್ಲಿ DK Shivakumar ಅವರು, DK Suresh ಅವರು, ಸಿದ್ದರಾಮಯ್ಯ ಅವರು ಎಲ್ಲರೂ ಕೂಡ ಮತಗಳ್ಳತನ ಮಾಡಿದ್ದಾರೆ ಅಂತ. ಮತ್ತೆ ಯಾವ ಕಾರಣಕ್ಕೆ ಅವರು ಸಂವಿಧಾನ ಇಟ್ಕೊಂಡು ಮಾತನಾಡ್ತಿದ್ದಾರೆ?
ಅದೇ ಸಂವಿಧಾನಕ್ಕೆ ಅಪಮಾನ ಮಾಡಿ ಅನೇಕ ಬಾರಿ ಅಮೆಂಡ್ಮೆಂಟ್ ಮಾಡಿ ಈ ದೇಶಕ್ಕೆ ಎಮರ್ಜೆನ್ಸಿ ತಂದು ಈ ದೇಶದಲ್ಲಿ ರಾತ್ರೋರಾತ್ರಿ ಸರ್ಕಾರಗಳನ್ನು ಚೇಂಜ್ ಮಾಡಿ ಸಂವಿಧಾನವನ್ನು ದುರ್ಬಳಕೆ ಮಾಡಿಕೊಂಡಂಥವ್ರು ಕಾಂಗ್ರೆಸ್ ಪಕ್ಷ. ಹಾಗಾಗಿ ಅವರು ಸಂವಿಧಾನ ಇಟ್ಕೊಂಡು ದೆವ್ವದ ಕೈಲಿ ಭಗವದ್ಗೀತೆ ಪುಸ್ತಕ ಹೇಳ್ದಂಗೆ ಆಯ್ತು ಕತೆ ಅದು. ಅವ್ರಿಗೆ ಯಾವುದೇ ನೈತಿಕತೆ ಇಲ್ಲ. ಅವರು ಫಸ್ಟು ಅವ್ರ ಪಕ್ಷದ ಹಿಂದೆ ಆಗಿರ್ತಕ್ಕಂಥ ತಪ್ಪುಗಳು ಮತ್ತು ಈಗ ಅವ್ರ ಪಕ್ಷ ಅಧಿಕಾರದಲ್ಲಿದ್ದಾಗ ನಡ್ಕೊಳ್ತಾ ಇರತಕ್ಕಂಥ, ಮಾಡ್ತಾ ಇರ್ತಕ್ಕಂಥ ತಪ್ಪುಗಳನ್ನ ಫಸ್ಟ್ ಸರಿಪಡಿಸಲಿ.
ಎಲ್ಲೋ ಒಂದು ಕಡೆ ಈ ಮತಗಳತನ ಆರೋಪಗಳು ಅಥವಾ ಈ ಒಂದು ವಿಚಾರಗಳೆಲ್ಲವೂ ಕೂಡ ಜನರಿಗೆ ಏನಕ್ಕೆ vote ಮಾಡಬೇಕು, ಯಾಕೆ vote ಹಾಕಬೇಕು, ಇದೆಲ್ಲ ಆಗ್ತಾನೆ ಇರುತ್ತೆ. ಈ ರೀತಿಯಾಗಿ ಸುಳ್ಳು ಮತಗಳನ್ನ ಖರೀದಿ ಮಾಡಿ ಗೆಲ್ಲೋದಾದ್ರೆ ಯಾಕೆ ಬೇಕು? ಮತ್ತೆ ಒಂದು ವ್ಯಕ್ತಿಗೆ ಒಂದು ಮತ ಎಲ್ಲ ನೀಟಾಗಿ ಆಗಬೇಕು ಅನ್ನೋದು ಯಾಕೆ ಬೇಕು ಆ ಕಾನೂನೆಲ್ಲ?
ಖಂಡಿತ ನಾನು ಒಪ್ತೀನಿ ಅದನ್ನು. ನೋಡಿ, ಕಾನೂನು ತಗೊಬಂದ ಮೇಲೆ ಅದಕ್ಕೊಂದು ಸರಿಯಾದ ರೀತಿ ನಿಯಮಗಳು, ನೀತಿಗಳು ಇರಬೇಕು. ನೀವು ಅದನ್ನು ಮಾಡ್ತಾ ಇಲ್ಲ ಅನ್ನೋದೇ ನಮ್ಮ ಆರೋಪ.
ಸೊ ಅವ್ರ ಪಕ್ಷದವ್ರದ್ದು ಮಾತಾಡ್ತಿಲ್ಲ, ಬೇರೆ ಪಕ್ಷದವ್ರು ಮಾತಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ.
ನೀವು ಅಧಿಕಾರದಲ್ಲಿದ್ದಾಗ ಸರಿಪಡಿಸ್ಬೋದಿತ್ತಲ್ಲ ಇವೆಲ್ಲ ತಪ್ಪುಗಳ ಬಗ್ಗೆ. ನೀವು ಮಾತಾಡ್ತಕ್ಕಂಥ ರಾಹುಲ್ ಗಾಂಧಿಯವರು, ನೀವೇ ಸುದೀರ್ಘವಾಗಿ ರಾಜಕಾರಣದಲ್ಲಿದ್ರಿ, ನಿಮ್ಮ ಪಕ್ಷನೇ ಸುದೀರ್ಘವಾಗಿ ಅಧಿಕಾರದಲ್ಲಿತ್ತು. 53 ವರ್ಷಗಳಿಗೂ ಹೆಚ್ಚು ಕಾಲ ಕೇಂದ್ರದಲ್ಲಿ ಅಧಿಕಾರವನ್ನು ನಡೆಸಿದಂಥ ಏಕೈಕ ಪಕ್ಷ ಈ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ. ನಿಮ್ಮ ಪಕ್ಷವೇ ಸುದೀರ್ಘವಾಗಿ ಅಧಿಕಾರದಲ್ಲಿದ್ದ ಮೇಲೆ ನೀವು ಯಾಕೆ ಈ ತಪ್ಪುಗಳನ್ನು ಸರಿಪಡಿಸಲಿಲ್ಲ?
ಓಕೆ.
ನಿಮ್ಮ ಮೇಲೆ ದೊಡ್ಡ ಜವಾಬ್ದಾರಿ ಇದೆ. ನೀವು ಆ ಜವಾಬ್ದಾರಿ ನಿಮ್ಮ ಪಕ್ಷದ ಮೇಲಿದೆ. ನೀವು ಆ ಸರಿಪಡಿಸಿದ್ರೆ ಈ ಸಮಸ್ಯೆನೇ ಆಗ್ತಾ ಇರಲಿಲ್ಲ.
ಎಲ್ಲೋ ಒಂದು ಕಡೆ ಅಂದ್ರೆ ಅಧಿಕಾರವನ್ನ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ ಅಂತ ಅನ್ಸುತ್ತಾ ಇಲ್ಲಿ?
ಕಾಂಗ್ರೆಸ್ ಪಕ್ಷನೇ ಅಧಿಕಾರ ದುರ್ಬಳಕೆ ಮಾಡ್ಕೊಂಡಿರ್ತಕ್ಕಂಥದ್ದು ಈ ದೇಶದಲ್ಲಿ. ನಾನು ಆಗಲೇ ಹೇಳಿದೆ, ರಾತ್ರೋರಾತ್ರಿ ಸರ್ಕಾರಗಳನ್ನು, ರಾಜ್ಯಪಾಲರಗಳನ್ನು, ರಾಷ್ಟ್ರಪತಿಗಳನ್ನು ಎಲ್ಲ ಏನು ED ಇರ್ಬೋದು, ಇನ್ಕಮ್ ಟ್ಯಾಕ್ಸ್ ಇರ್ಬೋದು, CBI ಇರ್ಬೋದು, ಎಲ್ಲವನ್ನೂ ಕೂಡ ದುರ್ಬಳಕೆ ಮಾಡಿಕೊಂಡಂತಹ ಪಕ್ಷ ಕಾಂಗ್ರೆಸ್ ಪಕ್ಷ.
ಮತ್ತೆ ಇಡಿ ಅವರನ್ನ ಬಿಜೆಪಿ ಅವರು ಕೊಂಡ್ಕೊಂಡಿದ್ದಾರೆ ಅನ್ನೋ ಒಂದು ಮಾತನ್ನ ಕೂಡ ಕಾಂಗ್ರೆಸ್ಸಿಗರು ಹೇಳ್ತಿದ್ರು.
ಇಲ್ಲ, ಈಗ ED ಅವರು EDನ ಯಾವುದೇ ರಾಷ್ಟ್ರೀಯ ಪಕ್ಷ ಅಥವಾ ಇನ್ನೊಂದು ಯಾವುದೋ ಪಕ್ಷ ಕೊಂಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅದು ಒಪ್ಲಿಕ್ಕೆ ಸಾಧ್ಯ ಇಲ್ಲ, ಕೊಂಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಒಂದಷ್ಟು ದುರ್ಬಳಕೆ, ಒಂದಷ್ಟು ಅಧಿಕಾರದ ಪರವಾಗಿ ಮಾಡಿದರೆ ಅಂದರೆ ಅದಕ್ಕೆ ಸಂಬಂಧಪಟ್ಟಂಥ ದಾಖಲೆ ಇಟ್ಕೊಂಡು ನೀವು ಮಾತಾಡಿ, ಚರ್ಚೆ ಮಾಡಿ. ನಿಮಗೆ ಅವಕಾಶ ಕೊಟ್ಟಿದ್ದಾರಲ್ಲ, ವಿಧಾನಸಭೆಯಲ್ಲಿ ಚರ್ಚೆ ಮಾಡಲಿಕ್ಕೆ ಅವಕಾಶ ಇದೆ, ಲೋಕಸಭೆಯಲ್ಲಿ ಚರ್ಚೆ ಮಾಡಲಿಕ್ಕೆ ಅವಕಾಶ ಇದೆ, ಚರ್ಚೆ ಮಾಡಿ ಪ್ರೂವ್ ಮಾಡಬೇಕು.
ಸೊ ಅಕಸ್ಮಾತ್ ಏನಾದ್ರೂ ಈ ಮತಗಳತನ ಆರೋಪ ಸುಳ್ಳು ಅಂತ ಆದ್ರೆ ಏನ್ ಕ್ರಮ ಆಗ್ಬೋದು ಅಂತ ಅನ್ಸುತ್ತೆ?
ಮತಗಳ್ಳತನ ಆಗೇ ಇಲ್ಲ ಮೇಡಮ್, ಸುಳ್ಳು ಅಂತ ಹೇಳಕ್ಕೆ ಬರೋದೇ ಇಲ್ಲ. ಎಲ್ಲಿದ್ರೆ ಈಗ ಅವ್ರು ಹೇಳ್ತಾ ಇರ್ತಕ್ಕಂಥದ್ದು ಒಂದಷ್ಟು ಮಿಸ್ಕ್ಯಾಲ್ಕುಲೇಷನ್ ಆಗಿದೆ, ಅಡ್ರೆಸ್ ಬರೀದೇ ಇರೋದಿರ್ಬೋದು, ಮನೆ ನಂಬರ್ ಬರೀದೇ ಇರೋದಿರ್ಬೋದು, ಈ ಥರದ್ದು ಆಗಿಲ್ಲ ಅಂತ ನಾನು ಹೇಳಲ್ಲ, ಅದಾಗಿದೆ, ಅದು ತಪ್ಪಾಗಿದೆ. ಯಾಕೆ ತಪ್ಪಾಗಿದೆ ಅಂತಂದರೆ ಕೇಂದ್ರ ಚುನಾವಣಾ ಆಗಿರ್ಬೋದು, ರಾಜ್ಯ ಚುನಾವಣಾ ಆಯೋಗ ಇರ್ಬೋದು, ಅವಕ್ಕೆ ಅದರದೇ ಆದಂತಹ ಎಂಪ್ಲಾಯೀಸ್ ಇಲ್ಲ. ಅವರು ಎರವಲು ತಗೊಂಡು ಮಾಡ್ತಕ್ಕಂಥದ್ದು. ಎರವಲು ಕೊಟ್ಟಾಗ ಏನು ಮಾಡ್ತಾರೆ, ಯಾರೋ ಕಾಂಟ್ರಾಕ್ಟ್ ಬೇಸಿಸಲ್ಲಿರೋರ್ನ ಎಂಪ್ಲಾಯೀಸ್ನ ಅಲ್ಲಿ ಡೆಪ್ಯೂಟ್ ಮಾಡ್ತಾರೆ. ಯಾಕಂದರೆ ಈ election ಕಮಿಷನಲ್ಲಿ election ಕೆಲಸ ಮಾಡೋಕೆ ಯಾವ ದುಡ್ಡು ಬರಲ್ವಲ್ಲ. ಸೊ ಹಂಗಾಗಿ ಯಾರೋ ಬೇಕಿಲ್ದವ್ರನ್ನ ಆ ಡಿಪಾರ್ಟ್ಮೆಂಟ್ಗೆ ತಳ್ಳಿಬಿಡ್ತಾರೆ. ಆ ಡಿಪಾರ್ಟ್ಮೆಂಟವರು ಅದು ಯಾರು ಎನ್ಕ್ವೈರಿ ಮಾಡೋರಿಲ್ಲ, ನೋಡೋರಿಲ್ಲ, ಅದ್ರ ಮಾನಿಟ್ರ್ ಮಾಡೋರಿಲ್ಲ. ಸೊ ಹಂಗಾಗಿ ಅಲ್ಲೇನಾಗುತ್ತೆ, ಅವರು ಒಂದಷ್ಟು ಮಿಸ್ಕ್ಯಾಲ್ಕುಲೇಷನ್ ಆಗಿರ್ಬೋದು, ಒಂದಷ್ಟು ತಪ್ಪುಗಳಾಗಿರ್ಬೋದು. ಅದು ಸರ್, ತಪ್ಪುಗಳನ್ನು ನೀವು ಮತಗಳ್ಳತನ ಅಂತ ಹೇಳೋಕ್ಕಾಗಲ್ಲ. ಮತಗಳ್ಳತನ ಅಂದರೆ ಈಗ ನಮ್ಮ ಡೈರಿಲಿ ಮಾಡಿದ್ರಲ್ಲ, ಅದು ಮತಗಳ್ಳತನ. ರಾತ್ರೋರಾತ್ರಿ ಓಟ್ ಇಲ್ದಂಗೆ ಮಾಡಿದ್ರಲ್ಲ, ರಾತ್ರೋರಾತ್ರಿ ಅಧ್ಯಕ್ಷರನ್ನ ಎತ್ತಾಕೊಂಡು ಹೋಗ್ಬಿಟ್ರಲ್ಲ, ಅದು ಮತಗಳ್ಳತನ. ಇದು ಮತಗಳ್ಳತನ ಆಗಲ್ಲ, ತಪ್ಪಾಗಿದೆ, ಸರಿಪಡಿಸ್ಬೇಕು.
ಆ ಥರ ಆಗಿಲ್ಲ ಅಂದಿದ್ರೆ bamul ಲ್ಲಿ ಬರ್ತಿರ್ಲಿಲ್ಲ DK Shivakumar.
ಖಂಡಿತ ನಾವು 100ಕ್ಕೂ ಹೆಚ್ಚು ಸದಸ್ಯರನ್ನು ಹೊಂದಿದಂಥ ನಮ್ಮ ಪಕ್ಷ ಅಲ್ಲಿ JDS ಬೆಂಬಲಿತ ಅಭ್ಯರ್ಥಿಗಳು ಹಲವು ಸಹಕಾರ ಸಂಘಗಳಲ್ಲಿ ಗೆದ್ದಿದ್ರು. ನಾವು ಅಲ್ಲಿ ಸೋತಿದ್ದೀವಿ ಅಂದರೆ ಅರ್ಥ ಏನು?
ಆ ಸೋಲಿನ ಭಯಕ್ಕೆ ಹಾಗೆ ಮಾಡಿದ್ರು ಕಾಂಗ್ರೆಸ್ನವರು ಅಂತ ಅನ್ಸುತ್ತಾ?
ಖಂಡಿತ ಖಂಡಿತ ಅವ್ರಿಗೆ ಇದ್ದಿದ್ದೇ 15ರಿಂದ 20 ಓಟು ಅಂತ 20 ಓಟಿರೋರು ಬಂದು ತಮ್ಮ ಹೆಚ್ಚು ಕಮ್ಮಿ 80ರಿಂದ 90 ಓಟು ತಗೊಂಡು ಗೆಲ್ತಾರೆ ಅಂದರೆ ಏನರ್ಥ?
ಅಂದರೆ ಚುನಾವಣಾ ಅಕ್ರಮ ನಡೆದಿರೋದ್ರಿಂದಲೇ ಅದಾಗಿರ್ತಕ್ಕಂಥದ್ದು. ಅದೆಲ್ಲ DK Shivakumar ಮತ್ತು ಸುರೇಶ್ ಅವರ ನೇತೃತ್ವದಲ್ಲಿ ನಡೆದಂಥ ಚುನಾವಣಾ ಅಕ್ರಮ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಮತಗಳ್ಳತನ ಅನ್ನುವಂಥದ್ದು ಅಂದರೆ ರಾಷ್ಟ್ರ ಮಟ್ಟದಲ್ಲಾದರೆ ಇಲ್ಲೇ ನಮ್ಮ ಕರ್ನಾಟಕದಲ್ಲಿ ಅಕ್ಕಪಕ್ಕ ಊರಿರುವಂಥ ಚನ್ನಪಟ್ಟಣ ಕನಕಪುರದಲ್ಲಿ ಆಗಿದೆ ಅಂತ JDS ವಕ್ತಾರರಾಗಿದ್ದ Pradeep Kumar ಅವರು ಹೇಳ್ತಾ ಇದ್ದಂಥದ್ದು. ಸೊ ನೋಡೋಣ ಯಾವ ರೀತಿಯಾಗಿ ಹೋಗುತ್ತೆ, ರಾಹುಲ್ ಗಾಂಧಿ ಅವರು ಈ ಮತಗಳತನವನ್ನು ಇನ್ನು ಎಲ್ಲಿವರೆಗೆ ತಗೊಂಡು ಹೋಗ್ತಾರೆ, ಇನ್ನೆಲ್ಲ ಯಾವ ಹಾದಿಯನ್ನ ಹಿಡಿಯುತ್ತೆ, ಇದನ್ನೆಲ್ಲವನ್ನು ಕೂಡ ಕಾದ್ ನೋಡ್ತಿರೋಣ. ಸೊ ನೋಡ್ತಾ ಇರಿ Karnataka TV, ಇದು ಕನ್ನಡಿಗರ ಧ್ವನಿ. ನಮಸ್ಕಾರ.